Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಒಂದು ಸೂಪರ್ ಆಗಿರ್ತಕ್ಕಂಥ ಪುಟಾಣಿ ಕಂಪ್ಯೂಟರ್ ಸೆಟ್ ಇರುವಂಥದ್ದು. ತುಂಬ ಅಂದರೆ ತುಂಬ ಚಿಕ್ಕದಾಗಿದೆ ಆಯಿತಾ. ನೋಡ್ತಾ ಇದ್ರೆ ನೀವು ಒಂದು ಕೈಯಲ್ಲಿ ಸಹಿತ ಆರಾಮಾಗಿ ಇದನ್ನ ಕ್ಯಾರಿ ಮಾಡ್ಬೋದು. ಇನ್ ಕೇಸ್ ನಿಮ್ಮ ಆಫೀಸಲ್ಲಿ ಕೆಲಸ ಇನ್ನೂ ತುಂಬ ಜಾಸ್ತಿ ಇತ್ತು, ಪೆಂಡಿಂಗ್ ಇತ್ತು, ಮನೆಗೆ ಹೋಗಿ ಕೆಲಸ ಮಾಡ್ತೀರಾ ಅಂತಂದರೆ ಆರಾಮಾಗಿ ಇದನ್ನ ನೀವು ಬ್ಯಾಗಲ್ಲಿ ಹಾಕೊಂಡು ಹೋಗಿ ನಿಮ್ಮ ಮನೆಯ ಟಿವಿಗೆ ಕನೆಕ್ಟ್ ಮಾಡ್ಕೊಂಡು ಸಹಿತ ಆರಾಮಾಗಿ ವರ್ಕ್ ಮಾಡ್ಬೋದು. ಕೇವಲ ಆಫೀಸ್ ವರ್ಕ್ಗಳಿಗೆ ಅಷ್ಟೇ ಇಲ್ಲ, ಇನ್ ಕೇಸ್ ನೀವೇನಾದರೂ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಕಂಪ್ಯೂಟರ್ ಕಲಿಯೋಕ್ಕೆ ಈ ಒಂದು ಬೇಸಿಗೆ ಟೈಮಲ್ಲಿ ಗಿಫ್ಟ್ ಕೊಡ್ತೀರಾ ಅಂದ್ರೂ ಸಹಿತ ಈ ಕಂಪ್ಯೂಟರ್ ಸೆಟ್ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಈ ಕಂಪ್ಯೂಟರ್ನ ವಿಶೇಷತೆ ಏನಪ್ಪ ಅಂತಂದರೆ, ನೋಡ್ತಾ ಇರೋ ಸ್ಕ್ರೀನ್ ಏನಿದೆಯಲ್ಲ ಇದು 19 ಇಂಚಿನ ಒಂದು ವೈಡ್ ಆಂಗಲಲ್ಲಿ ಬರುತ್ತೆ. ಇದರಲ್ಲಿ ಹೈಟ್ ಅಡ್ಜಸ್ಟ್ಮೆಂಟ್ ಸಹಿತ ಆಪ್ಷನ್ ಕೊಟ್ಟಿದ್ದಾರೆ. ನೋಡ್ತಾ ಇದ್ರಲ್ಲ, ಇಲ್ಲಿ ನಿಮ್ಗೆ ಯಾವ ರೀತಿ ಒಂದು ಹೈಟ್ ಬೇಕೋ ಆ ರೀತಿ ಒಂದು ಸೆಟ್ ಮಾಡ್ಕೋಬೋದು. ಆಮೇಲೆ ರೊಟೇಟ್ ಸಹಿತ ಆಗುತ್ತೆ. ಸಖತ್ತಾಗಿ ಯೂಸ್ಫುಲ್ ಆಗ್ತಕ್ಕಂಥ ಒಂದು ಸಿಸ್ಟಮ್ ಇದು. i3 6th generation ಒಂದಿಗೆ ಬರ್ತಾ ಇರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಈ ಒಂದು ಸಿಸ್ಟಮ್ನ ಕಾಸ್ಟ್ ಬಂದು ಕೇವಲ 8,999 ರೂಪಾಯಿ ಸಿಗುತ್ತೆ. ಆರಾಮಾಗಿ ನಿಮ್ಮ ಎಲ್ಲ ಕೆಲಸಗಳಾಗುತ್ತೆ. ಏನೆಲ್ಲ ಒಂದು ಕಾನ್ಫಿಗರೇಷನ್ ಇದೆ, ಯಾವ ರೀತಿ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಆಮೇಲೆ ಈ ವಿಡಿಯೋ ನೋಡ್ತಕ್ಕಂಥ ನಮ್ಮ ಚಾನಲ್ನ 20 ಜನ ಲಕ್ಕಿ ವ್ಯೂವರ್ಸ್ಗೆ 1,000 ರೂಪಾಯಿ ಫೋನ್ಪೇ ಕ್ಯಾಶನ್ನ ನಾವು ಗಿವ್ ಅವೇ ಕೊಡ್ತಾ ಇದ್ದೀವಿ. ಸೊ ಈ ಗಿವ್ ಅವೇದಲ್ಲಿ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಸಹಿತ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಸಿಸ್ಟಮ್ನ ಕಾನ್ಫಿಗರೇಷನ್ ನೋಡೋಕ್ಕಿಂತ ಮುಂಚೆ ಗಿವ್ ವೇದಲ್ಲಿ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡೋದು ಅಂತ ನೋಡೋದಾದರೆ, ಹೌದು, ನಮ್ಮ ಚಾನಲ್ನ 20 ಜನ ಲಕ್ಕಿ ವ್ಯೂವರ್ಸ್ಗೆ 1,000 ಫೋನ್ಪೇ ಕ್ಯಾಶ್ ನಿಮಗೆ ಫ್ರೀ ಆಫ್ ಕಾಸ್ಟಾಗಿ ಸಿಗ್ತಾ ಇದೆ. ಸೊ ಈ ಒಂದು ಗಿವ್ ವೇದಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಹೇಗೆ ಅಂತಂದರೆ, ಈ ವಿಡಿಯೋನ ನೀವು ಕಂಪಲ್ಸರಿ ಲೈಕ್ ಮಾಡಬೇಕಾಗತ್ತೆ, ಶೇರ್ ಮಾಡಬೇಕಾಗತ್ತೆ ಮತ್ತು ಈ ಒಂದು ಸಿಸ್ಟಮ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮಾಡಬೇಕಾಗತ್ತೆ. ಈ ವಿಡಿಯೋಕ್ಕೆ ಯಾವಾಗ 1,000 ಲೈಕ್ಸ್ ಹಿಟ್ ಆಗುತ್ತೋ, ಸೊ ಆ ದಿನ ನಾನು 20 ಜನರಿಗೆ ಫೋನ್ಪೇ ಕ್ಯಾಶ್ನ 50 ರೂಪಾಯಿ ಅನ್ನೋ ಥರ ಫೋನ್ಪೇ ಕ್ಯಾಶನ್ನ ನಾನು ಗಿವ್ ಅವೇ ಕೊಡ್ತೀನಿ. ಸೊ ಆ ಒಂದು ಗಿವ್ ಅವೇ ಕೊಟ್ಟಿರ್ತಕ್ಕಂಥ ಸ್ಕ್ರೀನ್ಶಾಟ್ ನಮ್ಮ ಒಂದು ಟೆಲಿಗ್ರಾಂ ಚಾನಲ್ ಸಹಿತ ಸಿಗುತ್ತೆ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಂ ಚಾನಲ್ ಮತ್ತು ವಾಟ್ಸ್ಆಪ್ ಚಾನಲ್ ಲಿಂಕ್ ಸಹಿತ ಕೊಟ್ಟಿದ್ದೀನಿ, ಆರಾಮಾಗಿ ನೀವು ಜಾಯ್ನ್ ಆಗ್ಬೋದು. ಇನ್ನು ಸಿಸ್ಟಮ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಒಂದು ಪುಟಾಣಿ ಸಿಸ್ಟಮ್ ಇದು ಆಯ್ತಾ. ಆರಾಮಾಗಿ ನಾವು ನಮ್ಮ ಬ್ಯಾಗಲ್ಲಿ ಇಟ್ಕೊಂಡು ಸಹಿತ ಇದನ್ನ ಕ್ಯಾರಿ ಮಾಡ್ಬೋದು. ಲ್ಯಾಪ್ಟಾಪ್ಗಿಂತ ತುಂಬ ಚಿಕ್ಕದಾಗಿದೆ ಇದು ಆಯ್ತಾ. ತುಂಬ ಅಂದರೆ ತುಂಬ ಕಡಿಮೆ ವೇಟ್ ಸಹಿತ ಇದೆ. ಇನ್ ಕೇಸ್ ನಿಮ್ಮ ಆಫೀಸಲ್ಲಿ ಅಥವಾ ಅಂಗಡಿಯಲ್ಲಿ ಕೆಲಸ ಇತ್ತು, ಪೆಂಡಿಂಗ್ ಇತ್ತು, ಮನೆಗೆ ಹೋಗಿ ಮಾಡ್ತೀವಿ ಅಂದ್ರೂ ಸಹಿತ ಆರಾಮಾಗಿ ಬ್ಯಾಗಲ್ಲಿ ಹಾಕೊಂಡು ನಿಮ್ಮ ಮನೇಲಿರ್ತಕ್ಕಂಥ ಟಿವಿಗೆ ಕನೆಕ್ಟ್ ಮಾಡ್ಕೊಂಡು ಸಹಿತ ಯೂಸ್ ಮಾಡ್ಬೋದು. ಏನಕ್ಕೆ ಅಂದರೆ ಇಲ್ಲಿ VGA ಸಹಿತ ಸಪೋರ್ಟ್ ಆಗುತ್ತೆ. ಆಮೇಲೆ DP port ಸಹಿತ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. 3 ಮಾನಿಟರ್ನ ಎಟ್ ಎ ಟೈಮ್ಗೆ ಈ ಒಂದು CPUಗೆ ನೀವು ಆರಾಮಾಗಿ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು ಆಯಿತಾ. ಸೊ ಇದರ ಒಂದು ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ಮುಂದ್ಗಡೆ ಭಾಗದಲ್ಲಿ ನಮಗೆ 2 USB 3.0 port ಕೊಟ್ಟರೆ ಒಂದು ಟೈಪ್ C ಪೋರ್ಟ್ನ ಕೊಟ್ಟಿದ್ದಾರೆ ಮತ್ತು ಮೈಕ್ ಮತ್ತು ಹೆಡ್ಫೋನ್ ಹಾಕೊಳ್ಳೋಕೆ ಆಪ್ಷನ್ ಕೊಟ್ಟಿದ್ದಾರೆ ಮತ್ತು ಇಲ್ಲಿ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿರುವಂಥದ್ದು. ಪವರ್ ಬಟನ್ ಮುಂದ್ಗಡೆ ಭಾಗದಲ್ಲಿ ಇಲ್ಲಿ ನೀಟಾಗಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಇನ್ನು ಹಿಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ 4 USB 3.0 port ಕೊಟ್ಟಿದ್ದಾರೆ, 3 ಔಟ್ಪುಟ್ ಕೊಟ್ಟಿರುವಂಥದ್ದು, 2 DP port ಕೊಟ್ಟರೆ ಒಂದು VGA ಪೋರ್ಟ್ನ ಕೊಟ್ಟಿದ್ದಾರೆ. ಜೊತೆಗೆ ಇನ್ ಕೇಸ್ ನೀವಂದ್ರೆ ಲ್ಯಾನ್ ಪೋರ್ಟ್ ಹಾಕೋತೀರಾ ಅಂದ್ರೆ ಸಹಿತ ಲ್ಯಾನ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಜಸ್ಟ್ ನೀವು ಮುಂದ್ಗಡೆ ಮೇಲ್ಗಡೆ ಭಾಗದಲ್ಲಿರ್ತಕ್ಕಂಥ ಕ್ಯಾಪ್ನ ಈ ರೀತಿ ಸ್ಲೈಡ್ ಮಾಡಿದ್ರಿ ಅಂತಂದ್ರೆ ಈ ರೀತಿ ಓಪನ್ ಆಗುತ್ತೆ ನಿಮಗೆ. ನೋಡ್ತಾ ಇದ್ರ ತುಂಬ ನೀಟಾಗಿ ಕ್ಲೀನ್ ಆಗಿರ್ತಕ್ಕಂಥ ಒಂದು ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಒಂದು ಟೈನಿ ಸಿಸ್ಟಮ್ ನಿಮಗೆ ಸಿಗ್ತಾ ಇರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಸೊ ಇದರ ಕಾನ್ಫಿಗರೇಷನ್ ಬಗ್ಗೆ ಮಾತಾಡೋದಾದ್ರೆ, ನಾನು ನಿಮಗೆ ಮೊದಲೇ ಹೇಳಿದೆ i3 6th ಜನ್ರೇಷನಲ್ಲಿ ಈ ಸಿಸ್ಟಮ್ ನಿಮಗೆ ಸಿಗ್ತಾ ಇರುವಂಥದ್ದು. i3 6 generation ನಿಮ್ಗೆ ಏನಾಗುತ್ತೆ, 2 ಕೋರ್ಸು ಮತ್ತು 4 ಥ್ರೆಡ್ಸ್ ಇರತಕ್ಕಂಥ ಸಿಸ್ಟಮ್ ಇದು. ಇನ್ ಕೇಸ್ ನೀವೇನಾದರೂ ಮಲ್ಟಿ ಟಾಸ್ಕಿಂಗ್ ಕೆಲಸಗಳಿಗೆ, ಡೇ ಟು ಡೇ ಯೂಸೇಜ್ ವರ್ಕ್ಗಳಿಗೆ, ಆಮೇಲೆ ಸಣ್ಣ ಪುಟ್ಟ ಕೋಡಿಂಗ್ ವರ್ಕ್ ಮಾಡ್ತೀರಾ ಅಂತಂದರೆ ಅಥವಾ MS Office, Excel work ಮಾಡ್ತೀರಾ ಅಂತಂದರೆ ಇದು ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಬೇಸ್ ಕ್ಲಾಕ್ ಸ್ಪೀಡ್ ಬಂದ್ಬಿಟ್ಟು 3.7 ಗಿಗಾ ಹರ್ಟ್ಸಲ್ಲಿ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಇದರಲ್ಲಿ 8 GB ರ್ಯಾಮ್ನ ಕೊಟ್ಟಿದ್ದಾರೆ, 500 GB hard ಡಿಸ್ಕ್ನ ಕೊಟ್ಟಿದ್ದಾರೆ. ಇವನ್ ನೀವು NVMe SSD ಸಹಿತ ಆರಾಮಾಗಿ ಹಾಕೋಬೋದು. ಇನ್ ಕೇಸ್ 128 GB ಹಾಕೋತೀರಾ ಅಂತಂದರೆ ನಿಮಗೆ 1500 ರೂಪಾಯಿ ಕಾಸ್ಟ್ ಜಾಸ್ತಿ ಆಗುತ್ತೆ. 256 ಹಾಕೋತೀರಾ ಅಂದರೆ 2000 ರುಪೀಸ್ ಜಾಸ್ತಿ ಆಗುತ್ತೆ. ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಇದು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಮಾನಿಟರ್ ಬಗ್ಗೆ ಹೇಳೋದಾದರೆ ಇದು ನಿಮಗೆ ಡೆಲ್ ಬ್ರ್ಯಾಂಡಲ್ಲಿ ಸಿಗುತ್ತೆ, ಆಯಿತಾ? ಸೊ ವೈಡ್ ಮಾನಿಟರ್ ಇದೆ ನಿಮಗೆ. ಇನ್ ಕೇಸ್ ನಿಮಗೆ ಸ್ಕ್ವೈರ್ ಬೇಕಂದ್ರೆ ಸಹಿತ ಸ್ಕ್ವೈರ್ ನಮ್ಮಲ್ಲಿ ಅವೈಲೇಬಲ್ ಇದೆ. ಇದರ ವಿಶೇಷತೆ ಏನಪ್ಪ ಅಂತಂದರೆ ಇದು ನೋಡ್ತಾ ಇದ್ರೆ ಹೈಟ್ ಅಡ್ಜಸ್ಟೇಬಲ್ ಇರುತ್ತೆ. ಸೊ ಹೈಟ್ ಅಡ್ಜಸ್ಟೇಬಲ್ ಆಗುತ್ತೆ. ಆಮೇಲೆ ಇದು ರೊಟೇಟಬಲ್ ಸಹಿತ ಆಗುತ್ತೆ. ಇನ್ ಕೇಸ್ ನೀವೇನಾದರೂ ನಿಮ್ಮ ಒಂದು ಅಂಗಡಿಗಳಿಗೆ ಅಥವಾ ಆಫೀಸ್ಗಳಿಗೆ ಬಿಲ್ಲಿಂಗ್ ತೆಗೆಯೋಕ್ಕೆ, CSC ಮತ್ತು ಗ್ರಾಮೋನ್ ಕೇಂದ್ರಗಳಿಗೆ ಅಥವಾ ಜೆರಾಕ್ಸ್ ಶಾಪ್ಗಳಿಗೆ ಒಂದು ಸಿಸ್ಟಮ್ ತಗೋತೀರಾ ಅಂದ್ರೆ ಸಹಿತ ಈ ಒಂದು ಡೆಸ್ಕ್ ನಿಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಕೀಬೋರ್ಡ್ ಮತ್ತು ಮೌಸ್ ಬಗ್ಗೆ ಮಾತಾಡೋದ್ರೆ ಅದು ಸಹಿತ ನಿಮಗೆ ಬ್ರ್ಯಾಂಡಲ್ಲೇ ಸಿಗುತ್ತೆ. ಡೆಲ್ ಅಥವಾ HP ಯಾವ್ದು ಅವೈಲಬಿಲಿಟಿ ಇರುತ್ತಲ್ಲ ಅದರಲ್ಲಿ ನಾವು ಕೊಡ್ತೀವಿ. ಸೊ ಒಂದು ಕಾನ್ಫಿಗರೇಷನ್ ಮಾತ್ರ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಮತ್ತೆ ನಾನು ಸರಿ ರಿಪೀಟ್ ಮಾಡ್ತೀನಿ, i3 6th generation ಒಂದಿಗೆ 8 GB RAM ಮತ್ತು 500 GB hard ಡಿಸ್ಕ್ನೊಂದಿಗೆ ಬರ್ತಾ ಇದೆ. ಇನ್ ಕೇಸ್ ನೀವೇನಾದರೂ SSD ಹಾಕೋತೀರಿ ಅಂದ್ರೆ ಸಹಿತ 2 SSD slot ಇದರಲ್ಲಿ ಫ್ರೀ ಆಗಿದೆ ಅಂತ ಹೇಳ್ಬೋದು. ನಾವೇ ಸಹಿತ ನಿಮ್ಗೆ ಹಾಕಿ OSನ ಸಹಿತ ಲೋಡ್ ಮಾಡ್ಕೊಡ್ತೀವಿ. ವಿಂಡೋಸ್ 10 ಒಂದಿಗೆ, ವಿಂಡೋಸ್ 10 Pro ಒಂದಿಗೆ ಇದು ನಿಮಗೆ ಬರ್ತಾ ಇರುವಂಥದ್ದು. ಎಲ್ಲ ಬೇಸಿಕ್ ಸಾಫ್ಟ್ವೇರ್ಗಳು ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. MS Office, Excel, Photoshop 7.0 ಆಗಿರ್ಬೋದು. ಆಮೇಲೆ ಟ್ಯಾಲಿ ವರ್ಕ್ ಮಾಡ್ತೀರಾ ಅಂದರೆ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ ಎಲ್ಲ ಒಂದು ಬೇಸಿಕ್ ಸಾಫ್ಟ್ವೇರ್ಗಳನ್ನ ಹಾಕೊಂಡು ಯೂಸ್ ಮಾಡ್ತೀರಾ ಅಂದರೆ ಸೂಪರ್ ಆಗಿ ವರ್ಕ್ ಆಗುತ್ತೆ. ಇವನ್ ನೀವು ಬ್ರೌಸಿಂಗ್ ಮಾಡ್ತೀರಾ ಅಂದರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ಮಸ್ತಾಗಿ ನೀವು ಯೂಸ್ ಮಾಡ್ಬೋದು. 3 ಔಟ್ಪುಟ್ ಬರ್ತಕ್ಕಂಥ, 3 ಮಾನಿಟರ್ನ ಎಟ್ ಎ ಟೈಮ್ ಕನೆಕ್ಟ್ ಮಾಡ್ತಕ್ಕಂಥ ಒಂದು CPU ಇದಾಗಿದೆ, ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಇನ್ನು ಸಿಸ್ಟಮ್ನ ಪ್ರೈಸ್ ಬಗ್ಗೆ ಮಾತಾಡೋದ್ರೆ ಕೇವಲ 8,999 ರೂಪಾಯಿ ಸಿಗ್ತಾ ಇರುವಂಥದ್ದು. ಅತಿ ಕಡಿಮೆ ಬೆಲೆಗೆ ನಿಮಗೆ ಒಂದು ಸಿಸ್ಟಮ್ ಸಿಗ್ತಾ ಇದೆ. ಇನ್ ಕೇಸ್ ನೀವೇನಾದರೂ ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ನ ಬ್ರ್ಯಾಂಡೆಡ್ ಅಲ್ಲಿ ಅತಿ ಕಡಿಮೆ ಬೆಲೆಗೆ ನೋಡ್ತಾ ಇದ್ದೀರಾ ಅಂತಂದರೆ ಮಿಸ್ ಮಾಡಿದ ಒಂದು ಅಪಾರ್ಚುನಿಟಿನ ಯುಟಿಲೈಸ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಪರ್ಚೇಸ್ ಮಾಡಬೇಕು ಅನ್ಕೊಂಡಿದ್ದಾರೆ ಅಂದರೆ ಅವ್ರಿಗೂ ಸಹಿತ ವಿಡಿಯೋ ಶೇರ್ ಮಾಡಿ, ತುಂಬ ಅನುಕೂಲ ಆಗುತ್ತೆ. ಯಾವ ರೀತಿ ಖರೀದಿ ಮಾಡೋದು ಅಂತ ನೋಡೋದಾದ್ರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಜಸ್ಟ್ ನೀವು ಕಾಲ್ ಮಾಡಿ ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಶಿಪ್ಪಿಂಗ್ ಚಾರ್ಜ್ ಬಂದ್ಬಿಟ್ಟು 500 ರುಪೀಸ್ Extra ಇರುತ್ತೆ. ಇನ್ ಕೇಸ್ ನೀವೇ ಸ್ವತಃ ನಮ್ಮ ಆಫೀಸ್ಗೆ ಬಂದು ನೋಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ತಗೊಂಡು ಹೋಗ್ತೀರಾ ಅಂದ್ರೆ ಸಹಿತ ಯಾವುದೇ ರೀತಿ ಇಶ್ಯೂ ಇಲ್ಲ. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ಎಲ್ಲ ಕಂಪ್ಲೀಟ್ ಒಂದು ಅಡ್ರೆಸ್ ಮತ್ತು ಗೂಗಲ್ ಮ್ಯಾಪ್ ಲೊಕೇಶನ್ ನಾನು ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ಔಟ್ ಮಾಡಿ. ನಮ್ಮ ವೆಬ್ಸೈಟ್ ಮೂಲಕ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಆಮೇಲೆ ಕ್ರೆಡಿಟ್ ಕಾರ್ಡ್ EMI ಸಹಿತ ನಮ್ಮಲ್ಲಿ ಅವೈಲೇಬಲ್ ಇದೆ, ಬಟ್ ನೀವು ಬಂದು ಕಾರ್ಡ್ನ ಸ್ವೈಪ್ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಈ ಒಂದು ಸಿಸ್ಟಮ್ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿ ಅಂತ ಹೇಳ್ಬೋದು. ಇನ್ ಕೇಸ್ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ, ಸಿಸ್ಟಮ್ ಪರ್ಚೇಸ್ ಮಾಡಬೇಕಾಗಿತ್ತು ಅನ್ಕೊಂಡಿದ್ದೀರಾ ಅಂತಂದರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ಬೈ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.